ಗ್ರೌಂಡ್ ಹಾಗೂ ಫಸ್ಟ್ ಫ್ಲೋರು ಒಳಗಿಲೋಗೆ ಎಷ್ಟು ಸಿಮೆಂಟ್ ಖರ್ಚಾಗಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫುಲ್ ಸಪೋರ್ಟ್ ಮಾಡಿ ನಮಗೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Hi friends, hi, welcome back to my YouTube channel. ತುಂಬ ದಿನ ಆಗಿತ್ತು ನಿಮಗೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ವಿಡಿಯೋ ತೋರಿಸಿ ಅಂತ ಅಂದರೆ ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಕೆಲಸ ಇಲ್ಲಿವರೆಗೆ ಆಗಿದೆ ಅಂತ ಹೇಳಿ ತೋರಿಸಿರ್ಲಿಲ್ಲ. ಬನ್ನಿ ಇವಾಗ ಒಟ್ಟಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನನ್ನ ಮಗಳು ಇಲ್ಲಿ ನೋಡಿ ಇಡ್ಲಿ ಗೊಜ್ಜು ಹಾಕಿದೆ, ತಿಂತಾವಳೆ. ಹಾಂ, ಅವಳದು ರೆಡ್ಡಿ ಅಂತ, ಇದು ಟೆಡ್ಡಿ ರೆಡ್ಡಿ ಆಗಿದೆ. ಮೇಲೆ ನೋಡಿ ಈಗ ಇಲ್ಲೆಲ್ಲ ಒಳಗಡೆ ಎಲ್ಲ ಗಿಲವು ಮುಗ್ದಿದೆ, ಹೊರಗಡೆ ಮುಗ್ದಿದೆ. ಈಗ ಒಳಗಡೆ ಬನ್ನಿ ತೋರಿಸ್ತೀನಿ, ಒಳಗಡೆ ಮುಗ್ದಿದೆ ಇಲ್ವಾ ಅಂತ. ಗ್ರೌಂಡ್ ಫ್ಲೋರು ಇಲ್ಲೊಂದು ಸ್ವಲ್ಪ ಪೆಂಡಿಂಗ್ ಇದೆ. ಅಷ್ಟು ಬಿಟ್ಟರೆ ಇಲ್ಲಿ ನೋಡಿ ಇಲ್ಲೂ ಎಲ್ಲ ಆಗಿದೆ. ನೋಡಿ ಇಲ್ಲೂ ಆಗಿದೆ. ಕಂಪ್ಲೀಟ್ ಗ್ರೌಂಡ್ ಫ್ಲೋರ್ ಮುಗಿದಿದೆ. ಈಗ ಫಸ್ಟ್ ಫ್ಲೋರ್ ನೋಡೋಣ ಬನ್ನಿ. ಲೈಟು ಅಡ್ಡ ದಿಡ್ಡಿ ಉರಿಸ್ತಾವ್ರೆ ಫ್ರೆಂಡ್ಸ್. ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಇಲ್ಲಿ ಫ್ರಂಟ್ ಎಲ್ಲ ಮುಗ್ದೈತೆ. ಹೀಗೆ ನೋಡಿ ಇಷ್ಟ ಮಾಡೋದಕ್ಕೆ ಎಷ್ಟು ಸಿಮೆಂಟ್ ತೊಗೊಂಡವ್ರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅಂದರೆ ಹೇಳ್ತೀನಿ ನಿಮಗೆ ಎಷ್ಟು ಇಷ್ಟಕ್ಕೆ ಸಿಮೆಂಟ್ ತಗೊಂಡವ್ರೆ ಅಂತ. ಇಲ್ಲಿ ನೋಡಿ ಇದು ಫ್ರಂಟೆಲ್ಲ ಆಗಿದೆ.
ಜಫೀರ್, ಹಾಯ್ ಹಾಯ್ ಮಾಡು.
ಹಾಯ್.
ಹ್ಞೂ, ನೀಟಾಗಿ ಕಲಿಸ್ಕೋ. ಇಷ್ಟು ಜಾಸ್ತಿ ಆಗಲಿಲ್ಲ, ಇಷ್ಟೊಂದು ಜಾಸ್ತಿ ಆಗೋಯ್ತಲ್ಲ ಜಫೀರ್,
ಮಾಡ್ತಾರೆ.
ಜಾಸ್ತಿ ಆಯ್ತು, ಇಷ್ಟೊಂದು ಕಲಿಸ್ಕೋಬೇಡಿ. ಇಲ್ಲೂ ಎಲ್ಲ ಆಗಿದೆ. ಇಲ್ಲಿ ನೋಡಿ, ಇದು ಈ ಫ್ಲೋರು. ಇಲ್ಲಿ ಸೋಂಬೇರಿ ಮ್ಯಾನ್ ನಿಂತಿದ್ದಾನೆ ನೋಡಿ.
ಎಷ್ಟು ನಿನ್ನಿಂದ ಯೂಟ್ಯೂಬಲ್ಲಿ?
ಹಾಯ್ ಊ ಗೋಲು, ಸೋಂಬೇರಿ ಗೋಲು ಫ್ರೆಂಡ್ಸ್ ಇವನು. ಅವನಿಗೆ ಸೋಂಬೇರಿ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. ನೋಡಿ ಇಲ್ಲಿ ಹಂಗೆ ನೋಡ್ತಾ ಇದ್ರಲ್ವ, ಇಲ್ಲಿ 1.5 ಇಂಚ್ ಬರಬೇಕಾಗಿತ್ತಂತ 1.5 ಇಂಚು ಏನಪ್ಪ ಗಿಲವ್ಗೆ ಹೆಚ್ಚು ಕಮ್ಮಿ 2 ಇಂಚ್ ಗಿಲವೇ ಬರುತ್ತೆ ನೋಡಿ. ಇಲ್ಲಿ ಎಷ್ಟು ದಪ್ಪ ಹೊಡೆದಿದ್ದಾರೆ ಅಂತ ಕೇಳಿದ್ರೆ ಗೋಡೆ ಲೆವೆಲ್ ಇಲ್ಲ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಇನ್ನೂ ಆಗಿದೆ, ಫುಲ್ ನೋಡ್ತಾ ಹೋಗಿ. ಈ ರೂಮು, ಹಾಗೆ ಈ ರೂಮು ಅಂದರೆ ದೇವ್ರ ಮನೆ, ಇಲ್ಲೂ ಆಗಿದೆ ಫುಲ್ಲು ಮನೆ. ಹಾಗೆ ಇದು ಸ್ವಲ್ಪ ನೆನ್ನೆ ಮಾಡಿದ್ದಾರೆ, ಇದು ಸ್ವಲ್ಪ ಇನ್ನೂ ಫಿನಿಶಿಂಗ್ ಆಗಿಲ್ಲ ನೋಡಿ. ಇದು ಸ್ವಲ್ಪ ಫಿನಿಶಿಂಗ್ ಆಗಬೇಕು, ಇದು ಆಗಿಲ್ಲ ನೋಡಿ. ನನ್ನ ಮಗಳು ವೀಡಿಯೋ ಮಾಡ್ತೀನಿ ಅಂತ ಅಂದರೆ ನನ್ನ ಜೊತೆನೇ ಬರ್ತಾಳೆ ಫ್ರೆಂಡ್ಸ್, ಎಷ್ಟು ಹೇಳಿದ್ರು ಕೇಳಲ್ಲ. ಏನಪ್ಪ ಇದು ಪಾಪುನಾ? ಮೇ ಕರ್ಕೊಂಡು ಹೋಗ್ಬೇಕಾ? ಆಯ್ತು ಬಾ. ಹಾಂ ಆಯಿತು ಬಾ. ಈ ಎರಡು ಮನೆಯೂ ನೋಡಿದ್ರಲ್ಲ ಫ್ರೆಂಡ್ಸ್, ಇದು 30x40 measurement ಸ್ವಲ್ಪ ಕಡಿಮೆ ಬರುತ್ತೆ. ಇದು ಒಳಗಿರೋ ಪೂರ್ತಿ ಕಂಪ್ಲೀಟ್ ಆಗಿದೆ, ಗ್ರೌಂಡ್ ಮತ್ತು ಫಸ್ಟ್ ಫ್ಲೋರ್ ಎರಡೂ. ನಮಗೀಗ ಟೋಟಲಾಗಿ ಸಿಮೆಂಟು ಒಳಗಿಲೋಗೆ ಎಷ್ಟಾಗಿದೆಯಪ್ಪ ಅಂತ ಅಂದರೆ ಒಂದೊಂದು ಮನೆ ಒಳಗಿಲೋಗೆ 50 ಮೂಟೆ ಸಿಮೆಂಟ್ ತಗೊಂಡಿದೆ. 2ರಿಂದ 100 ಮೂಟೆ ಸಿಮೆಂಟ್ ಆಗಿದೆ. ಈಗ ಆಲ್ರೆಡಿ ನಾವು 150 ಮೂಟೆ ಗಿಲವಿಂದ ಹಾಕ್ಸ್ಕೊಂಡಿದ್ದೀವಿ. ಇನ್ನು ಪ್ಯಾರಾಪಿಟ್ಟು ಮತ್ತು ಹೊರಗಡೆ ಇನ್ನೊಂದು ಸ್ವಲ್ಪ ಫ್ರಂಟು ಎಲ್ಲ ಸೇರಿ ಇನ್ನೊಂದು 20 ಮೂಟೆ ಉಳ್ಕೊಂಡಿದೆ 150 ಮೂಟೆಯಲ್ಲಿ ಅಂತಲೇ ಹೇಳ್ಬೋದು. ಒಟ್ಟು ಟೋಟಲು ಒಳಗಿಲೋಗೆ 100 ಮೂಟೆ ಸಿಮೆಂಟ್ ಬೇಕು ಫ್ರೆಂಡ್ಸ್. ನಮಗೆ ಒಳಗಿಲವು ಹೊರಗಿಲವು ಎಲ್ಲ ಸೇರಿ ಒಂದೊಂದು ಮನೆಗೆ 100 ಮೂಟೆ ಸಿಮೆಂಟ್ ಬೇಕು ಅಂತ ಹೇಳಿದರು. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ನಾನು ಅನ್ಕೋತೀನಿ. ಜಾಸ್ತಿ ಆಗುತ್ತೋ ಕಮ್ಮಿ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಪ್ರಕಾರ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗ್ಬೋದು. ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಯೂಸ್ ಆಯಿತು ಅಂತ ಭಾವಿಸ್ತೀನಿ. ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.